ನಮಸ್ಕಾರ, Vashista Udanta ಸುದ್ದಿವಾಹಿನಿಗೆ ಸ್ವಾಗತ. ಇಂದಿನ ಪಂಚಾಂಗ: ಪುಷ್ಯಮಾಸ, ಕೃಷ್ಣ ಪಕ್ಷ, ನವಮಿ ತಿಥಿ, ಚಿತ್ತಾ ನಕ್ಷತ್ರ, ಭಾನುವಾರ. ಈ ದಿನ ಎಲ್ಲರಿಗೂ ಶುಭವಾಗಲಿ.
ಇಂದಿನ ಮುಖ್ಯಾಂಶಗಳು. ಕರ್ನಾಟಕ ಅಕ್ರಮ ವಲಸಿಗರಿಗೆ ಫ್ರೀ ಝೋನ್ ಆಗಿದೆ, ಕಾನೂನು ಸುವ್ಯವಸ್ಥೆ ಹಾಳು, ರಾಜ್ಯ ಸರ್ಕಾರದ ವಿರುದ್ಧ ಸಂಸದ ಯದುವೀರ್ ಗಂಭೀರ ಆರೋಪ. ಕೇಂದ್ರ ಸಚಿವ HD Kumaraswamy ಅವರು ರಾಜ್ಯ ಸರ್ಕಾರದ ವಿರುದ್ಧ ಟೀಕೆ ನಡೆಸಿದ್ದಾರೆ. ಪಂಚಾಯಿತಿ ಚುನಾವಣೆ ನಡೆಸುವ ಯೋಗ್ಯತೆ ಇಲ್ಲ, ಸಿದ್ದರಾಮಯ್ಯ ಗುತ್ತಿಗೆ ಅವಧಿ ಸಿಎಂ HDK ಲೇವಡಿ. ನಟ ಯಶ್ ತಾಯಿ ಪುಷ್ಪ ಅವರ ಹಾಸನ ನಿವೇಶನ ವಿವಾದ. ಹಾಸನಕ್ಕೆ ದೌಡು, ತಾವು ಇಲ್ಲದ ವೇಳೆ ಕಾಂಪೌಂಡ್ ತೆರವು, ಠಾಣೆಯಲ್ಲಿ ಅಸಮಾಧಾನ ತೋರಿ ಪುಷ್ಪ ಆಕ್ರೋಶ.
ಈಗ ಮೈಸೂರಿನ ಪ್ರಮುಖ ಸುದ್ದಿಗಳು.
ಧನುರ್ಮಾಸದ ಪ್ರಯುಕ್ತ ಐತಿಹಾಸಿಕ ಶ್ರೀರಂಗಪಟ್ಟಣದ ಶ್ರೀ ರಂಗನಾಥಸ್ವಾಮಿ ದೇವಾಲಯಕ್ಕೆ ಭಕ್ತರ ಮಹಾಪೂರವೇ ಹರಿದು ಬಂದಿದೆ. ಧನುರ್ಮಾಸದಲ್ಲಿ ತ್ರಿರಂಗ ದರ್ಶನ ಮಾಡಿದರೆ ವಿಶೇಷ ಪುಣ್ಯ ಲಭಿಸುತ್ತದೆ ಎಂಬ ನಂಬಿಕೆಯಿಂದ ಸಾವಿರಾರು ಭಕ್ತರು ದೇವಾಲಯಕ್ಕೆ ಆಗಮಿಸಿದರು. ತ್ರಿರಂಗ ದರ್ಶನದಲ್ಲಿ ಶ್ರೀರಂಗಪಟ್ಟಣದ ರಂಗನಾಥಸ್ವಾಮಿ ಆದಿ ರಂಗನಾಗಿ ಪೂಜ್ಯರಾಗಿದ್ದಾರೆ. ಕಾವೇರಿ ನದಿಯ ತೀರದಲ್ಲಿರುವ ಶ್ರೀರಂಗಪಟ್ಟಣದಲ್ಲಿರುವ ಆದಿರಂಗ, ಶಿವನಸಮುದ್ರದಲ್ಲಿರುವ ಮಧ್ಯ ರಂಗ ಹಾಗೂ ಶ್ರೀರಂಗಂನಲ್ಲಿರುವ ಅಂತ್ಯ ರಂಗ ದರ್ಶನವನ್ನು ಒಂದೇ ದಿನದಲ್ಲಿ ಮಾಡುವ ಸಂಪ್ರದಾಯವಿದ್ದು, ಇದು ವೈಷ್ಣವ ಭಕ್ತರಲ್ಲಿ ವಿಶೇಷ ಮಹತ್ವ ಹೊಂದಿದೆ. ಭಕ್ತರ ಸುರಕ್ಷತೆ ಮತ್ತು ಸುವ್ಯವಸ್ಥಿತ ದರ್ಶನಕ್ಕಾಗಿ ದೇವಾಲಯದ ಆಡಳಿತ ಹಾಗೂ ಪೊಲೀಸರು ಅಗತ್ಯ ವ್ಯವಸ್ಥೆ ಕೈಗೊಂಡಿದ್ದರು. ಕೇರಳ ಸರ್ಕಾರ ಮಲಯಾಳಂ ಭಾಷಾ ಮಸೂದೆ 2025ಕ್ಕೆ ಅನುಮೋದನೆ ನೀಡಿರುವುದಕ್ಕೆ ವಿರೋಧವಾಗಿ ಕನ್ನಡಿಗರಲ್ಲಿ ಭಾರೀ ಆಕ್ರೋಶ ವ್ಯಕ್ತವಾಗಿದೆ. ಕೇರಳದ ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಮಲಯಾಳಂ ಕಲಿಕೆಯನ್ನು ಕಡ್ಡಾಯಗೊಳಿಸುವ ಈ ಮಸೂದೆ ಭಾಷಾ ಅಲ್ಪಸಂಖ್ಯಾತರ ಹಕ್ಕುಗಳಿಗೆ ವಿರುದ್ಧವಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಇದನ್ನು ಖಂಡಿಸಿ ಮೈಸೂರು ಸೇರಿದಂತೆ ವಿವಿಧೆಡೆ ಕನ್ನಡ ಪರ ಹೋರಾಟಗಾರರು ಪ್ರತಿಭಟನೆ ನಡೆಸಿದರು. ಕಾಸರಗೋಡಿನಲ್ಲಿ ರಾಜ್ಯ ಸರ್ಕಾರ 200 ಕನ್ನಡ ಶಾಲೆಗಳನ್ನು ತೆರೆಯಬೇಕೆಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು.
1ರಿಂದ 10ನೇ ತರಗತಿಯವರೆಗೆ ಎಲ್ಲಾ ಸರ್ಕಾರಿ ಹಾಗೂ ಖಾಸಗಿ ಶಾಲೆಗಳಲ್ಲಿ ಮಲಯಾಳಂನ್ನು ಪ್ರಥಮ ಭಾಷೆಯಾಗಿ ಕಡ್ಡಾಯಗೊಳಿಸುವುದಾಗಿ ಮಸೂದೆಯಲ್ಲಿ ಉಲ್ಲೇಖವಿದೆ. 2016ರಲ್ಲಿ ಇದೇ ಮಸೂದೆಯನ್ನು ಅಂದಿನ ರಾಜ್ಯಪಾಲರು ತಿರಸ್ಕರಿಸಿದ್ದರು. ತಿದ್ದುಪಡಿ ಮಾಡಿ ಮತ್ತೆ ಮಂಡಿಸಿರುವುದು ವಿವಾದಕ್ಕೆ ಕಾರಣವಾಗಿದೆ.
ಗಡಿ ಭಾಗದ ಕನ್ನಡ ಶಾಲೆಗಳಲ್ಲಿ ಕಲಿಯುತ್ತಿರುವಂಥ ಕನ್ನಡ ಭಾಷಾ ವಿದ್ಯಾರ್ಥಿಗಳ ಮೇಲೆ ಏನು ಕೇರಳ ಸರ್ಕಾರ ಮಲಯಾಳಂ ಭಾಷೆಯನ್ನು ಕಡ್ಡಾಯ ಮಾಡಲು ಹೊರಟಿದೆ, ಇದನ್ನು ಖಂಡಿಸಿ ವಿರೋಧಿಸಿ ಇಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮಹಾಜನ್ ವರದಿ ಪ್ರಕಾರ ಏನು ಕಾಸರಗೋಡಿದೆ, ಆ ಕಾಸರಗೋಡು ನಮ್ಮ ಕನ್ನಡಿಗರಿಗೆ ಸೇರಬೇಕಾಗತ್ತೆ. ಕಾಸರಗೋಡು ಬಂದು ಆಡಳಿತಾತ್ಮಕವಾಗಿ ಕೇರಳ ರಾಜ್ಯಕ್ಕೆ ಸೇರಿದ್ರು ಸಹ ಭಾವನಾತ್ಮಕವಾಗಿ ನಮ್ಮ ಕನ್ನಡಿಗರ ಜೊತೆ ಉಳಿದಿದೆ ಅದು. ಈ ಕಾಸರಗೋಡಿನಲ್ಲಿ ಸುಮಾರು ಒಂದು 250 ಕನ್ನಡ ಮಾಧ್ಯಮ ಶಾಲೆಗಳಿದೆ. ಆ ಕನ್ನಡ ಮಾಧ್ಯಮ ಶಾಲೆಗಳನ್ನ ನಮ್ಮ ರಿಷಬ್ ಶೆಟ್ಟಿ ಅವರು ಸರ್ಕಾರಿ ಪ್ರಾಥಮಿಕ ಶಾಲಾ ಅಂತ ಒಂದು ಸಿನಿಮಾ ಮಾಡಿ ಅಲ್ಲಿ ಕನ್ನಡಿಗರ ಗಡಿ ಭಾಗದಲ್ಲಿ ಏನು ಕನ್ನಡ ಸ್ಥಿತಿಗಳನ್ನ ಅದನ್ನ ಬಹಳ ಅದ್ಭುತವಾಗಿ ಆ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಅದರಲ್ಲಿ ತೋರಿಸುವಂತೆ ಆ ಉರಿಯ ಬೆಂಕಿಗೆ ತುಪ್ಪ ಸುರಿಯುವಂತೆ ಕೇರಳ ಸರ್ಕಾರ ಏನು ಕೋಗಿಲ ಬಡಾವಣೆಯಲ್ಲಿ ಕಳೆದ ತಿಂಗಳು ಗಲಾಟೆಯಾಗಿ ಏನು ಅಕ್ರಮ ಕೇಳಿಗರನ್ನ ನೆಲಸಮ ಮಾಡಲಾಯಿತು ಅಲ್ಲಿ ಬಿಲ್ಡಿಂಗ್ಗಳನ್ನ, ಅದಕ್ಕೆ ಸೇರ್ ತೀರಿಸ್ಕೊಳ್ಳೋಕ್ಕೆ ಅಂತಾನೆ ಬೇಕು ಬೇಕು ಅಂತ ಕಾಲ್ ತೆರೆದುಕೊಂಡು ನಮ್ಮ ಕನ್ನಡ ಭಾಷೆ ಮಾಧ್ಯಮಗಳ ಮೇಲೆ ಮಲಯಾಳಮನ್ನ ಒತ್ತಡ ಮಾಡಿ ಹೇರಕ್ಕೆ ಹೊರಟಿರೋದು ನಿಜಕ್ಕೂ ಖಂಡನೀಯ. ಇದನ್ನ ನಮ್ಮ ಖಂಡಿತ ಕನ್ನಡಿಗರೆಲ್ಲ ಇಡೀ ರಾಜ್ಯಾದ್ಯಂತ ತೀವ್ರ ಆಕ್ರೋಶ ಉಂಟಾಗಿದೆ ಎಲ್ಲ ಜನಗಳಿಗೆ. ಯಾಕಂದ್ರೆ ನಾವು ಭಾಷಾ ಪ್ರಾಂತ್ಯಗಳ ರಚನೆ ಆದ್ಮೇಲೆ ನಾವೆಲ್ಲ ಅಕ್ಕಪಕ್ಕದ ರಾಜ್ಯಗಳು ಅಣ್ಣ ತಮ್ಮದಿರಂಗಿದೀವಿ. ನಮ್ಮ ದೇಶದ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳಾದ್ರೂ ಸಹ ನಾವೆಲ್ಲ ಅಣ್ಣ ತಮ್ಮದಿರಂಗೆ ಇದ್ದು ಎಲ್ಲ ಏನು ಭಾಷಾ ಒಕ್ಕೂಟದ ವ್ಯವಸ್ಥೆ ಇದೆ, ಯಾವ ಯಾವ ಭಾಷೆ ಜನರು ಮಾತಾಡ್ತಾರೆ ಅವರ ಮಾತೃಭಾಷೆನಲ್ಲೇ ಶಿಕ್ಷಣವನ್ನ ಕೊಡಬೇಕು ಅಂತ ನಮ್ಮ ಸಂವಿಧಾನದಲ್ಲಿ ಇದೆ. ಆ ರೀತಿ ಮಾತೃಭಾಷೆ ಶಿಕ್ಷಣವನ್ನ ಕೊಡ್ಲಿಕ್ಕೆ ಈ ಕೇರಳ ಸರ್ಕಾರ ಮಾತೃಭಾಷೆ ಮೇಲೆ ಮಲಯಾಳಂನ ಹೇರ್ತಾ ಇರೋದು ನಿಜಕ್ಕೂ ಖಂಡನೀಯ. ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳು ಸಹ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಹ ಅದ್ರ ಪರವಾಗಿ ಮಾತಾಡಿದ್ದಾರೆ. ಪಿಣರಾಯಿ ವಿಜಯನ್ ಅವರು ಏನು ಈಗ ಕೇರಳದಲ್ಲಿ ನಡೆಯುವಂತ ಚುನಾವಣೆಗಾಗಿ ತಮ್ಮ ಮತಗಳಿಗಾಗಿ ಈ ರೀತಿ ನಮ್ಮ ಕನ್ನಡಿಗರ ಮೇಲೆ ಕೇರಳಿಗರನ್ನ ಚೂ ಬಿಟ್ಕೊಂಡು ವೋಟ್ಗೋಸ್ಕರ ತಾವು ಗೆಲ್ಲಿಕ್ಕೋಸ್ಕರ ಹೇಳಿಕೆ ಕೊಡ್ತಾ ಇರೋದು ನಿಜಕ್ಕೂ ಖಂಡನೀಯ. ಈ ಕೂಡಲೇ ಇವರು ಹೇಳಿಕೆಗಳನ್ನ ವಾಪಸ್ ತಗೊಂಡು ಮೊದಲು ಯಾವ ಯಥಾಸ್ಥಿತಿ ಇತ್ತು ಅದೇ ರೀತಿ ಬಿಡಬೇಕು. ಏನ್ ಮಹಾಜನ್ ವರದಿ ಈಗಾಗಲೇ ಕೋರ್ಟ್ನಲ್ಲಿ ನಡೀತಾ ಇದೆ, ಸುಪ್ರೀಂ ಕೋರ್ಟ್ನಲ್ಲಿ, ಅದ್ರ ವರದಿ ಬಂದ್ರೆ ನೀವೇನ್ ಮಾಡ್ತಾ ಇದ್ದೀರಾ, ಏನ್ ಕಾಸರಗೋಡಿದೆ ಅದು ನಮ್ಮ ಕರ್ನಾಟಕಕ್ಕೆ ಸೇರುತ್ತೆ ಅಂತ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಈ ವಿಚಾರವಾಗಿ ನೀವು ಈಗಲೇ ಕೈ ಬಿಡಬೇಕು, ಇವೆಲ್ಲ ಮಾಡ್ಲಿಕ್ಕೆ ಹೋಗ್ಬೋದು ಅಂತ ನಿಮಗೆ ಇಡೀ ಕನ್ನಡಿಗರೆಲ್ಲ ಸೇರಿ 7 ಕೋಟಿ ಕನ್ನಡಿಗರು ನಿಮ್ಗೆ ಎಚ್ಚರಿಕೆ ಕೊಡ್ತಾರೆ.
ಈಗ ಹಾಸನದ ಪ್ರಮುಖ ಸುದ್ದಿಗಳು.
ಹಾಸನದಲ್ಲಿ ನಟ ಯಶ್ ಅವರ ತಾಯಿ ಪುಷ್ಪ ಅವರು ತಮ್ಮ ನಿವೇಶನಕ್ಕೆ ಸಂಬಂಧಿಸಿದಂತೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಮ್ಮ ಅನುಮತಿ ಇಲ್ಲದೆ ತಮ್ಮ ಜಾಗದಲ್ಲಿದ್ದ ಕಾಂಪೌಂಡ್ ಅನ್ನು ಕೆಡವಲಾಗಿದೆ ಎಂದು ಆರೋಪಿಸಿರುವ ಅವರು, ನನ್ನ ಜಾಗದಲ್ಲಿ ನನ್ನ ಅನುಮತಿ ಇಲ್ಲದೆ ಹೇಗೆ ಕಾಂಪೌಂಡ್ ತೆರವು ಮಾಡಿದರು ಎಂದು ಪೊಲೀಸರನ್ನೇ ಪ್ರಶ್ನಿಸಿದ್ದಾರೆ. ಈ ಸಂಬಂಧ ತಮ್ಮ ವಕೀಲರು ಹಾಗೂ ತಮ್ಮ ಪರವಾಗಿ ದೂರು ನೀಡಿದ್ದ ಸಂಬಂಧಿ ದುರ್ಗಾಪ್ರಸಾದ್ ಜೊತೆ ಪುಷ್ಪ ಅವರು ಹಾಸನ ಬಡಾವಣೆ ಠಾಣೆಗೆ ಆಗಮಿಸಿದರು. ತಾವು ಇಲ್ಲದ ವೇಳೆ ನಿವೇಶನಕ್ಕೆ ಬಂದು ಕಾಂಪೌಂಡ್ ಕೆಡವಿರುವುದರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದರು. ಈ ವೇಳೆ ಠಾಣೆಯ ಇನ್ಸ್ಪೆಕ್ಟರ್ ರಾಘವೇಂದ್ರ ಪ್ರಕಾಶ್ ಅವರು ಪುಷ್ಪಾ ಅವರನ್ನು ಸಮಾಧಾನಪಡಿಸಲು ಯತ್ನಿಸಿದರು.
ಇದ್ರು ಪಕ್ಕದಲ್ಲಿ ನಮ್ದು ದೊಡ್ಡ ಮನೆ ಇರೋದ್ರಿಂದ ಮತ್ತೆ ನಮ್ಗೆ ಏಕಾಏಕಿ ಬಂದು ಪೇಪರ್ಸ್ ಆಮೇಲೆ ಕೋರ್ಟ್ ನೋಡುತ್ತೆ, ಮತ್ತೆ ಅಲ್ಲಿ ಮಲಗಿರ್ತಾರೆ ಡ್ರೈವರು, ನಮ್ಮ ಅಕ್ಕನ ಮಗ ಎಲ್ಲ ಇರ್ತಾರೆ.
ಲೋಗ ಹಿಡೀರಿ, ಕೇಬಲ್ ಕೊಡಿ.
ನೈಟಲ್ಲಿ ಬಂದು ಮೊನ್ನೆ ಗಲಾಟೆ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಡಕ್ ಬಂದಿದ್ದೆ ನಾನೇ. ಅದನ್ನ ಸಾಹೇಬರು ತಗೊಂಡಿದ್ದಾರೆ, ಮಾತಾಡಿದ್ದಾರೆ, ಎಲ್ಲ ನಾನು ಮಾಡ್ಕೊಡ್ತೀನಮ್ಮ ಅಂತ ಹೇಳಿದ್ದಾರೆ. ಆಮೇಲೆ ನಮ್ಮ ಹುಡುಗರು, ನಮ್ಮ ಲಾಯರ್ ಇದಾರಲ್ಲ, ನಮ್ಮ ಸಂಜಯ್ ಅವ್ರು ನೋಡ್ಕೋತಾರೆ ಮಿಕ್ಕಿದ್ದು. ಮುಂದೆ ಕೋರ್ಟಲ್ಲಿ ಏನಾಗುತ್ತೆ, ನಮ್ದು ತಪ್ಪಿದ್ಯೋ ಅವ್ರ ತಪ್ಪಿದ್ಯೋ ನೋಡಿದ್ಮೇಲೆ ನಾನು ಪ್ರೆಸ್ ಮೀಟ್ ಕರೆದು ನಿಮ್ಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ.
ನೀವು ಯಾವಾಗ ಖರೀದಿ ಮಾಡಿದ್ರಿ?
ಅಲ್ಲ, ಕೋರ್ಟಿಂದ ಆರ್ಡರ್ ಬರ್ಬೇಕು.
ನೀವು ಖರೀದಿ ಮಾಡಿದ್ ಯಾವಾಗ ಮೇಡಮ್? ಈ ಕಡೆ ನೋಡಿ ಮೇಡಮ್, ಕ್ಯಾಮ್ರಾ ನೋಡಿ ಮೇಡಮ್, ಕ್ಯಾಮ್ರಾ.
ನಾನು ನಮ್ಮ ಫಾರಿನ್ ಅಲ್ಲಿ ಒಬ್ರು ನಮ್ಮ ಇದೇ ಹಾಸನ್ ಹುಡುಗ ಅವರ ಮಕ್ಕಳ ಎಜುಕೇಶನ್ಗೆ ಅಂತ ತೆಗೆದಿಟ್ಕೊಂಡಿದ್ರಂತೆ. ಅವ್ರ ಕ್ಷೇತ್ರ ಹೇಳಿದೆ, ಯಶಮ್ಮ ನಮ್ಗೆ ಯಾಕಮ್ಮ ನಾವ್ ಅಲ್ಲಿ ಇರಲ್ಲ, ನಾವು ಕೋರ್ಟ್ ಅಲ್ಲಿ ಇರ್ತೀವಿ ಅಂತ ಹೇಳಿದ್ರು. ಅಮ್ಮ ನನ್ ಮಗಂದು ಫೀಸ್ ಕಟ್ಟಬೇಕು, ನಾನು ಅದಕ್ಕೆ ಇದನ್ನ ತೆಗೆದು ಮೈಸೂರಲ್ಲಿ ಇದೆ ತಗೊಳ್ಳಿ ಅಂದ್ರು, ಬೇಡ ಅಂತ ಇದನ್ನ ಕಾನೂನುಬದ್ಧವಾಗಿ ತಗೊಂಡಿದ್ದೀವಿ. ಸುಮ್ಮನೆ ಏನೋ ಬೇರೆ ತರ ತಗೊಂಡಿಲ್ಲ. ಎಲ್ಲ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಎಲ್ಲಿದೆ ನಮ್ಮ ಅಕ್ಕನ ಮಗ ಎಲ್ಲಿದೆ ಅಂತ ಸರ್ ಅವನೇ ಅದೆಲ್ಲ ನೋಡೋದು. ಆಮೇಲೆ ಮೊನ್ನೆವರೆಗೂ ಟ್ಯಾಕ್ಸ್ ಕಟ್ಟಿದೀವಿ. ಆಮೇಲಿಂದ ಅದಕ್ಕೇನದು ಈ ಖಾತಾ ಏನದು ಕಾರ್ಪೊರೇಷನ್ ಆಗುತ್ತಲ್ಲ ಇದರಿಂದ ಈ ಸರ್ಕು ಅದನ್ನು ಮಾಡಿದ್ದಾರೆ ಗೌರ್ಮೆಂಟ್ ಇಂದ. ಒಂದು ವೇಳೆ ಅದ್ರಲ್ಲಿ ಏನೋ ನಾವ್ ಹಿಂದೆ ಮೋಸ ಹೋಗಿ ಯಾರೋ 3-4 ತಲೆಮಾರು ಹಿಂದೆ ಏನಾದ್ರು ಆಗಿದ್ದು ನಾವು ಆ ತರ ಮಾಡಿದ್ರೆ ಅವರೇ ತಗೊಂಡು ನಾವು ಕೊಟ್ಬಿಡ್ತೀವಿ ಧಾರಾಳ, ನಿಮ್ಗೆ ಕರ್ಕೊಡ್ತೀನಿ ನಾನು, ಗೊತ್ತಾಯ್ತಾ?
ಕ್ಯಾಮ್ರಾ ಕ್ಯಾಮ್ರಾ.
ಆ ತರ ಇದ್ರೆ ಖಂಡಿತ ನಮ್ ಲಾಯರ್ ಹಂಗ್ ಮಾಡಲ್ಲ. ಹಂಗಿದ್ರೆ ಯಶಿಗಂತ ಸೈಟ್ ಅವ್ರು ಕೊಡ್ಸಲ್ಲ. ಇವ್ರು ಯಾಕೆ ಹಿಂಗ್ ಮಾಡ್ತಿದಾರೆ? ಇವ್ರು ಯಾವತ್ತೂ ಎದುರುಗಡೆ ಬಂದಿಲ್ಲ, ಒಂದು ದಿನ ಬಂದಿಲ್ಲ. ಸುಮ್ನೆ ಏನೋ ನಂದು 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 ಅಂತಿದ್ರು. ಈಗ ನೀವು ಹಾಕಿರೋ ಶರ್ಟ್ ನಂದು ಅಂದ್ರೆ ಅದು ಪ್ರೂಫ್ ಕೊಡ್ಬೇಕಲ್ಲ, ಅಷ್ಟೇ ಆಗಿರೋದು, ಇನ್ನೇನಿಲ್ಲ.
ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಬಂದು
ಪುಷ್ಪ ಅಂತ ಇರೋದು, ಅದ್ರಲ್ಲಿ ಯಾವ್ದು ಯಶ್ ಪ್ರಾಪರ್ಟಿ ಯಾವ್ದು ಇಲ್ಲ. ಪುಷ್ಪ ಅರುಣ್ ಕುಮಾರ್ ಅಂತ ಯಾವ್ದಾರು ನೋಟಿಸ್ ಬಂದಿದ್ದು ನಾನ್ ಸೈನ್ ಮಾಡಿ ತಗೊಳ್ಳದೆ ಹೋಗಿದ್ದೆ. ಇಷ್ಟು ಜನ ಮೀಡಿಯಾ ಹೇಳ್ದಾಗ ನಾನ್ ಕೇಳ್ತೀನಿ, ಯಾವ್ದು ಬಂದಿಲ್ಲ. ಯಾವ್ದೋ ಒಂದ್ಸರಿ ಒಬ್ಬ ಏನ್ ಹೇಳ್ತಾರೆ ಅದಕ್ಕೆ ಕೋರ್ಟ್ ಅಲ್ಲಿ ಕೊಡಕ್ ಬರ್ತಾರಲ್ಲ, ಅವ್ರು ಬಂದು ನನ್ಗೊಂದ್ಸತಿ ನೀವು 10,000 ಕೊಡಿ, ಅವ್ರೇನೋ ನಿಮ್ಗೆ ಈ ತರ ಮಾಡ್ತಾರೆ ಆ ತರ ಮಾಡ್ತಾರೆ ಅಂತ ಬಂದು ಹೇಳಿದ್ರು. ನಾನ್ ಹೇಳ್ದೆ ಹಂಗಿದ್ರೆ ಕಾನೂನ್ಗೆ ಹೋಗ್ತಾರೆ ಇವ್ರು, ನಾವ್ ಹಂಗೆಲ್ಲ ದುಡ್ಡು ಕೊಡಲ್ಲ ಅಂತ ಹೇಳ್ ಕಳ್ಸಿದ್ದುಂಟು. ಅದ್ ಬಿಟ್ರೆ ಇನ್ಯಾರು ಬಂದಿಲ್ಲ.
ಆಲೂರಿಂದ ಪಾಳ್ಯ ಮಾರ್ಗದ ಹಳೆ ಆಲೂರು ಬ್ರಿಡ್ಜ್ ಬಳಿ ರೈಲಿಗೆ ಸಿಲುಕಿ ವ್ಯಕ್ತಿಯೊಬ್ಬರು ಮೃತಪಟ್ಟಿರುವ ಘಟನೆ ಇಂದು ಬೆಳಗ್ಗೆ ನಡೆದಿದೆ. ಮೃತ ವ್ಯಕ್ತಿಯ ವಯಸ್ಸು ಸುಮಾರು 45 ವರ್ಷಗಳಿರಬಹುದು ಎಂದು ಅಂದಾಜಿಸಲಾಗಿದ್ದು, ಅವರ ಗುರುತು ಪತ್ತೆಯಾಗಿದೆ ಎಂದು ತಿಳಿದುಬಂದಿದೆ. ಇಂದು ಬೆಳಿಗ್ಗೆ ಸುಮಾರು 8:30 ಸುಮಾರಿಗೆ ಈ ದುರ್ಘಟನೆ ಸಂಭವಿಸಿದೆ. ಈ ಸಾವು ಆತ್ಮಹತ್ಯೆಯೋ ಅಥವಾ ಕೊಲೆಯೋ ಎಂಬ ಬಗ್ಗೆ ಅನುಮಾನ ವ್ಯಕ್ತವಾಗಿದ್ದು, ಪ್ರಕರಣದ ಬಗ್ಗೆ ಹಲವು ಸಂಶಯಗಳು ಮೂಡಿವೆ. ಮಾಹಿತಿ ಪಡೆದ ತಕ್ಷಣ ಆಲೂರು ರೈಲ್ವೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಶವ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಮೃತನ ಸಾವಿನ ನಿಖರ ಕಾರಣ ತಿಳಿಯಲು ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ.
ಏ ಬರ್ರೋ ಮಾರ, ಒಂದಿಬ್ರು ಕೆಳಗೆ ಬರ್ರಪ್ಪ, ಹೆಲ್ಪ್ ಮಾಡ್ರಿ. ಏ ಎಂತಾಗಿಲ್ಲ, ಬಾರ ಮಾರ, ನಾವೇ ಇಲ್ವಾ ಇಲ್ಲಿ?
ಮೇಜರ್, ಸುಮ್ಮನೆ ಹಾಕ್ದೆ ನೋಡ್ಲಿ ಅಂತ. ಹಾ ಹಾ.
ಸರ್, ಇದು ಸುಮಾರು ಎಷ್ಟು ಗಂಟೆ ಟೈಮಲ್ಲಿ ಆಗಿರೋದು ಏನಾರ ಗೊತ್ತಾ ಒಂದು ಅಂದಾಜಲ್ಲಿ?
ಹಲೋ. ಏ ಬರ್ರೋ ಮಾರ, ಒಂದಿಬ್ರು ಕೆಳಗೆ ಬರ್ರಪ್ಪ, ಹೆಲ್ಪ್ ಮಾಡ್ರಿ. ಏ ಎಂತಾಗಿಲ್ಲ, ಬಾರ ಮಾರ, ನಾವೇ ಇಲ್ವಾ ಇಲ್ಲಿ? ಮೇಜರ್, ಸುಮ್ಮನೆ ಹಾಕ್ದೆ ನೋಡ್ಲಿ ಅಂತ. ಹಾ ಹಾ.
ಸರ್, ಇದು ಸುಮಾರು ಎಷ್ಟು ಗಂಟೆ ಟೈಮಲ್ಲಿ ಆಗಿರೋದು ಏನಾರ ಗೊತ್ತಾ ಒಂದು ಅಂದಾಜಲ್ಲಿ?
ಈಗ ಚಿಕ್ಕಮಗಳೂರಿನ ಪ್ರಮುಖ ಸುದ್ದಿಗಳು.
ಚಿಕ್ಕಮಗಳೂರು ಮತ್ತು ದಕ್ಷಿಣ ಕನ್ನಡ ಸಂಪರ್ಕಿಸುವ ಚಾರ್ಮಾಡಿ ಘಾಟಿಯಲ್ಲಿ ಕಾಡಾನೆ ಪ್ರತ್ಯಕ್ಷಗೊಂಡು ಪ್ರಯಾಣಿಕರು ಹಾಗೂ ವಾಹನ ಸವಾರರಲ್ಲಿ ಆತಂಕ ಮೂಡಿಸಿದ ಘಟನೆ ನಡೆದಿದೆ. ಚಾರ್ಮಾಡಿ ಘಾಟಿಯ 2ನೇ ಮತ್ತು 3ನೇ ತಿರುವಿನ ಮಧ್ಯೆ ರಸ್ತೆ ಮೇಲೆ ಕಾಡಾನೆ ನಿಂತು ಕದಲದೆ ಫಜೀತಿ ಸೃಷ್ಟಿಸಿತು. ಶನಿವಾರ ರಾತ್ರಿ ಸುಮಾರು 9:45ರ ವೇಳೆಗೆ ಮರ ಮುರಿದು ರಸ್ತೆ ಮಧ್ಯೆ ನಿಂತಿದ್ದ ಕಾಡಾನೆ ಕಾರಣವಾಗಿ ಸುಮಾರು ಒಂದು ತಾಸಿಗೂ ಹೆಚ್ಚು ಕಾಲ ಸಂಚಾರ ಅಸ್ತವ್ಯಸ್ತಗೊಂಡು ಭಾರೀ ಟ್ರಾಫಿಕ್ ಜಾಮ್ ಉಂಟಾಯಿತು. ಮೊಬೈಲ್ ನೆಟ್ವರ್ಕ್ ಇಲ್ಲದ ಕಾರಣ ಸಾರ್ವಜನಿಕರು ಮಾಹಿತಿ ನೀಡಲು ಪರದಾಡಿದರು. ಚಾರ್ಮಾಡಿ ಘಾಟಿಯಲ್ಲಿ ಪದೇ ಪದೇ ಕಾಡಾನೆ ಕಾಣಿಸಿಕೊಳ್ಳುತ್ತಿರುವುದು ಜನಸಾಮಾನ್ಯರಲ್ಲಿ ಗಂಭೀರ ಕಳವಳಕ್ಕೆ ಕಾರಣವಾಗಿದೆ. ಕರ್ನಾಟಕದಲ್ಲಿ ಅಕ್ರಮ ಬಾಂಗ್ಲಾದೇಶಿ ವಲಸಿಗರ ಸಮಸ್ಯೆ ಗಂಭೀರವಾಗಿದ್ದು, ರಾಜ್ಯ ಸರ್ಕಾರ ಇದನ್ನು ತಕ್ಷಣ ಗಮನಿಸಬೇಕು ಎಂದು ಮೈಸೂರು ಸಂಸದ ಯದುವೀರ್ ಒಡೆಯರ್ ಆಗ್ರಹಿಸಿದ್ದಾರೆ.
ಈಗ ರಾಜ್ಯ ಮತ್ತು ರಾಷ್ಟ್ರೀಯ ಸುದ್ದಿಗಳು.
ಮಂಡ್ಯದಲ್ಲಿ ಮಾತನಾಡಿದ ಅವರು, ಕೊಡಗು ಭಾಗದಲ್ಲೂ ಇದೇ ಸಮಸ್ಯೆ ಕಾಣಿಸುತ್ತಿದ್ದು, ಬೆಂಗಳೂರು ಕೋಗಿಲು ಲೇಔಟ್ ಪ್ರಕರಣವು ಎಲ್ಲರಿಗೂ ತಿಳಿದ ವಿಷಯವಾಗಿದೆ ಎಂದರು. ಇತರ ರಾಜ್ಯಗಳು ಕಾನೂನು ಸುವ್ಯವಸ್ಥೆಯನ್ನು ಕಟ್ಟುನಿಟ್ಟಾಗಿ ಜಾರಿಗೆ ತಂದಿದ್ದರೆ, ಕರ್ನಾಟಕದಲ್ಲಿ ಎಲ್ಲ ಎಲ್ಲ ಫ್ರೀಯಾಗಿದೆ, ಬಂದು ಇಲ್ಲೇ ಇರಿ ಅಂತ ಬಾಂಗ್ಲಾದೇಶಿಗಳೇ ಹೇಳ್ತಾ ಇದ್ದಾರೆ, ಅಕ್ರಮ ವಲಸಿಗರಿಗೆ ಅವಕಾಶ ದೊರಕುತ್ತಿದೆ ಎಂದು ಟೀಕಿಸಿದರು. ಗಡಿಯಲ್ಲಿ ಕೇಂದ್ರ ಸರ್ಕಾರ ಭದ್ರತೆ ಒದಗಿಸುತ್ತಿದ್ದರೂ ಪಶ್ಚಿಮ ಬಂಗಾಳ, ನಮ್ಮ ರಾಜ್ಯ ಸೇರಿದಂತೆ ಕೆಲವು ರಾಜ್ಯಗಳ ವೈಫಲ್ಯದಿಂದ ಅಕ್ರಮ ವಲಸೆಗೆ ದಾರಿ ತೆರೆದಿದೆ ಎಂದರು. ಇದರಿಂದ ರಾಜ್ಯದ ಕಾನೂನು ಸುವ್ಯವಸ್ಥೆ ಹಾಳಾಗುತ್ತಿದೆ ಎಂದು ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು.
ಇದು ನಮ್ಮ ಸಮಸ್ಯೆ ನಮ್ಮ ಸುಮಾರು ಒಂದು 6 ತಿಂಗಳು ಹಿಂದೆನೇ ಎತ್ತಿದೆ. ನಮ್ಮ ಕೊಡಗುಲು ಕೂಡ ಈ ಸಮಸ್ಯೆ ಭಾಳ ದೊಡ್ಡದಾಗಿದೆ. ನಮ್ಮ ಇಡೀ ಒಂದು ವಿರಾಜಪೇಟೆ ಕಾನ್ಸ್ಟಿಟ್ಯೂನ್ಸಿ ಬೇರೆ ಬೇರೆ ಕಡೆ ಇದು ಕೆಲವು ದಾಖಲೆಗಳು, ಕೆಲವು ಪ್ರಕರಣಗಳು ನಾವು ನೋಡಿದ್ದೀವಿ. ಮತ್ತು ಇಲ್ಲಿ ಬೆಂಗಳೂರಲ್ಲಿ ಈಗಾಗಲೇ ನೋಡಿದ್ದೀರ ಈ ಒಂದು ಕೋಗಿಲೆ ಲೇಔಟ್ ಒಂದು ಸಂದರ್ಭದಲ್ಲಿ ಏನಾಗಿತ್ತು ಅಂತ. ಸೊ ಇದು ಭಾಳ ಒಂದು, ನಾನು ಕೂಡ ಟ್ವಿಟ್ಟರಲ್ಲಿ ಒಂದು ವಿಡಿಯೋ ಹಾಕಿದ್ದೆ. ಕೆಲವು ಬಾಂಗ್ಲಾದೇಶಿಗಳು ಇಲ್ಲೇ ಸೂಕ್ತವಾದಂಥ ಜಾಗ ನಮಗೆ ಉದ್ಯೋಗ ಸಿಕ್ಕೋದಕ್ಕೆ ಕರ್ನಾಟಕ, ಯಾಕಂದರೆ ಬೇರೆ ರಾಜ್ಯ ಇವತ್ತು ಅಚ್ಚುಕಟ್ಟಾಗಿ ತಮ್ಮ ಕಾನೂನು ಮತ್ತು ಸುವ್ಯವಸ್ಥೆ ಸೃಷ್ಟಿ ಮಾಡಿದ್ದಾರೆ, ಕರ್ನಾಟಕದಲ್ಲಿ ಎಲ್ಲ ಫ್ರೀ ಆಗಿದೆ, ಬಂದು ಇಲ್ಲೇ ಇರಿ ಅಂತ ಬಾಂಗ್ಲಾದೇಶಿಗಳು ಹೇಳ್ತಾ ಇದ್ದಾರೆ. ಸೊ ಅದಕ್ಕಾಗಿ ಇದು ಭಾಳ ದೊಡ್ಡ ಸಮಸ್ಯೆ ಆಗಿದೆ. ಈ ರಾಜ್ಯ ಸರ್ಕಾರದ ಗಂಭೀರವಾಗಿ ಅದನ್ನು ಪರಿಗಣಿಸಬೇಕಾಗಿರ್ತಕ್ಕಂಥದ್ದು ನಮ್ಮ ಆಗ್ರಹ.
ಗಡಿಯಲ್ಲಿ ಕೊಡಬೇಕಾಗಿರ್ತಕ್ಕಂಥ ಒಂದು ಏನು ವ್ಯವಸ್ಥೆ ಇದೆ, ಅದನ್ನ ನಾವು ಕೊಡ್ತಾ ಇದ್ದೀವಿ. ಆದರೆ ಕೆಲವು ಕಡೆ ರಾಜ್ಯಗಳ ವೈಫಲ್ಯದಿಂದ ವೆಸ್ಟ್ ಬೆಂಗಾಲ್ ನಿರ್ದಿಷ್ಟವಾಗಿ ಮತ್ತು ಇಂಥ ಸರ್ಕಾರದಲ್ಲಿ ಯಾವುದೇ ರೀತಿಯ ಒಂದು ಒಳ್ಳೆ ವ್ಯವಸ್ಥೆ ಇಲ್ಲದೇ ಇರೋ ಕಾರಣಕ್ಕಾಗಿ ಇವರೆಲ್ಲರಿಗೂ ಕೂಡ ಅವಕಾಶ ಸಿಗ್ತಾ ಇದೆ. ಆಧಾರ್ ಕಾರ್ಡು ಯಾರು ಇಲ್ಲಿ ಹೋಮ್ department ರಾಜ್ಯ ಸರ್ಕಾರದವರು ಯಾರು ಬಿಡ್ತಾ ಇದ್ದಾರೆ ಮಾಡೋದಕ್ಕೆ?
ಕೇಂದ್ರ ಸಚಿವ HD ಕುಮಾರಸ್ವಾಮಿ ಅವರು ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಪಂಚಾಯಿತಿ ಚುನಾವಣೆಗಳನ್ನು ನಡೆಸುವ ಯೋಗ್ಯತೆ ಸರ್ಕಾರಕ್ಕೆ ಇಲ್ಲದೆ ಮುಂದೂಡುತ್ತಲೇ ಬರುತ್ತಿದೆ ಎಂದು ಆರೋಪಿಸಿದರು. 15ನೇ ಹಣಕಾಸು ಆಯೋಗದ ಅನುದಾನವನ್ನು ಇನ್ನೂ ಸಂಪೂರ್ಣವಾಗಿ ಪಡೆದಿಲ್ಲ ಎಂದು ಟೀಕಿಸಿದ ಅವರು, ಪಂಚಾಯಿತಿ ಸದಸ್ಯರಿಗೆ ಸರ್ಕಾರ ಗೌರವ ನೀಡುತ್ತಿಲ್ಲ ಎಂದರು. ಪ್ರತಿಯೊಂದು ವಿಚಾರದಲ್ಲೂ ಕೇಂದ್ರ ಸರ್ಕಾರದೊಂದಿಗೆ ಘರ್ಷಣೆ ನಡೆಸುವ ಮೂಲಕ ರಾಜ್ಯದ ಅಭಿವೃದ್ಧಿಗೆ ಧಕ್ಕೆ ತಂದಿದೆ ಎಂದು ಹೇಳಿದರು. ಸಿಎಂ ಸಿದ್ದರಾಮಯ್ಯ ಕುರಿತು ಲೇವಡಿ ಮಾಡಿದ ಕುಮಾರಸ್ವಾಮಿ ಅವರು ಗುತ್ತಿಗೆ ಆಧಾರದಲ್ಲಿ ಮುಖ್ಯಮಂತ್ರಿ ಆಗಿರುವಂತೆ ವರ್ತಿಸುತ್ತಿದ್ದಾರೆ ಎಂದು ವ್ಯಂಗ್ಯವಾಡಿದರು. ದೇವರಾಜ ಅರಸು ಧೈರ್ಯವಾಗಿ ಆಡಳಿತ ನಡೆಸಿದರೆ ಸಿದ್ದರಾಮಯ್ಯ ಹೈಕಮಾಂಡ್ ಸೂಚನೆಗಾಗಿ ಕಾಯುತ್ತಿದ್ದಾರೆ ಎಂದು ಕಿಡಿಕಾರಿದರು.
ನಿಮ್ಮ ಯೋಗ್ಯತೆಗೆ ಚುನಾವಣೆ ನಡೆಸದೆ ಇನ್ನೂ ತಳ್ಕೊಂಡು ತಳ್ಕೊಂಡು ಮುಂದೋಗಿ ಆ 15ನೇ ಹಣಕಾಸಿನ ಆಯೋಗ ದುಡ್ಡು ತಗೊಳ್ಳಿಲ್ಲ. ನಿಮ್ಮ ಯೋಗ್ಯತೆಗೆ ಇನ್ನೂ ತಗೊಳ್ಳಿಲ್ಲ ದುಡ್ಡು. ನೀವು ಪಂಚಾಯತಿ ಸದಸ್ಯರಿಗೆ ಗೌರವ ಕೊಡೋದು ಈ ಕಾಂಗ್ರೆಸ್ ಸರ್ಕಾರ. ಇದು ಈ ಸರ್ಕಾರದ ನಡವಳಿಕೆ ಏನಿದೆ, ಪ್ರತಿಯೊಂದು ಇಶ್ಯೂನಲ್ಲೂ ಕೇಂದ್ರ ಸರ್ಕಾರದ ಜೊತೆ ಘರ್ಷಣೆಗೆ ಹೋಗಿ ಇವತ್ತು ನಮ್ಮ ರಾಜ್ಯದ ಬೆಳವಣಿಗೆಯನ್ನ ಸಂಪೂರ್ಣವಾಗಿ ಇವತ್ತು ನಾಶ ಆಗ್ತದೆ. ಸಿದ್ದರಾಮಯ್ಯನವರು ಈಗ ದಾಖಲೆ ನಿರ್ಮಾಣ ಮಾಡಿದಾರಲ್ವಾ, ನನ್ನ ಅಭಿಪ್ರಾಯದಲ್ಲಿ ಅವರು ಇರೋದು, ನನ್ನ ಅಭಿಪ್ರಾಯದಲ್ಲಿ, ಯಾಕೆಂದ್ರೆ ಕಾಂಗ್ರೆಸ್ ನಾಯಕರುಗಳು ಹೇಳೋದು, ಮಂತ್ರಿಗಳು ಅಂತ ಅವರು ಹೇಳೋದು, ಹೈಕಮಾಂಡ್ ಹೇಳೋವರೆಗೂ ಇರ್ತೀನಿ ಅಂತ ಎಷ್ಟೋ ಬಾರಿ ಹೇಳೋರಲ್ವಾ. ಬಹುಶಃ ಅವರು ಈ ರಾಜ್ಯದಲ್ಲಿ ಲೀಸ್ಡ್ ಬೇಸ್ನಲ್ಲಿ ಇದ್ದಾರೆ, ಲೀಸ್ಡ್ ಬೇಸ್ಡ್ ಮುಖ್ಯಮಂತ್ರಿ ಅವರು ನನ್ನ ಅಭಿಪ್ರಾಯದಲ್ಲಿ. ಅದು ಬೇರೆ ಒಂದು ಭಾಗ ಇರಲಿ. ಏನ್ ದೇವರಾಜ ಅರಸು ಅವರ ದಾಖಲೆ, ಅವರು ಸೆಟ್ ಹೊಡೆದಿದ್ರು, ಕಂಟಿನ್ಯೂಸ್ ಆಗಿದ್ರು 7.5 ವರ್ಷ. ಇಂದಿರಾ ಗಾಂಧಿ ವಿರುದ್ಧ ಸೆಟ್ ಹೊಡೆದು ನಿಂತರು. ಇವರು ಕೇಂದ್ರ ಸರ್ಕಾರದ ಹೈಕಮಾಂಡ್ ಇದೆಯಲ್ಲ, ರಾಹುಲ್ ಗಾಂಧಿ, ಅವ್ರಿಗೆ ಕಾಯ್ತಾವ್, ನೀವು ಯಾವತ್ತು ನನ್ನ ಹೋಗು ಅಂತೀರಿ, ಯಾವಾಗ ನಾನು ಹೋಗ್ತೀರಿ.
ಗುಜರಾತ್ ಪ್ರವಾಸದಲ್ಲಿರುವ ಪ್ರಧಾನಿ ನರೇಂದ್ರ ಮೋದಿ ಅವರು ಸೋಮನಾಥ ಸ್ವಾಭಿಮಾನ ಪರ್ವ್ ಕಾರ್ಯಕ್ರಮಕ್ಕೆ ಭವ್ಯ ಚಾಲನೆ ನೀಡಿದರು. ಗಿರ್ ಸೋಮನಾಥ ಜಿಲ್ಲೆಯ ವೇರಾವಳಿಯಲ್ಲಿ ಆಯೋಜಿಸಲಾದ ಸಮಾರಂಭದಲ್ಲಿ ಮೋದಿ ಅವರು ಡೋಲು ಬಾರಿಸಿ ಜನಪದ ಸಂಸ್ಕೃತಿಗೆ ಗೌರವ ಸಲ್ಲಿಸಿದರು. 3 ದಿನಗಳ ಗುಜರಾತ್ ಪ್ರವಾಸದ ಭಾಗವಾಗಿ ಸೋಮನಾಥ ದೇವಾಲಯಕ್ಕೆ ಭೇಟಿ ನೀಡಿದ ಪ್ರಧಾನಿ ಓಂಕಾರ ಮಂತ್ರ ಜಪದಲ್ಲಿ ಪಾಲ್ಗೊಂಡು ಡ್ರೋನ್ ಶೋ ವೀಕ್ಷಿಸಿದರು. 1000 ವರ್ಷಗಳ ಇತಿಹಾಸವನ್ನು ಸ್ಮರಿಸುವ ಸ್ವಾಭಿಮಾನ ಪರ್ವ್ನಲ್ಲಿ ಶೌರ್ಯ ಯಾತ್ರೆ ಮತ್ತು ಸಾರ್ವಜನಿಕ ಸಭೆಯಲ್ಲಿ ಭಾಗವಹಿಸಲಿದ್ದಾರೆ.
ಈ ಪ್ರವಾಸದ ವೇಳೆ ರಾಜ್ಕೋಟ್, ಅಹಮದಾಬಾದ್ ಮತ್ತು ಗಾಂಧಿನಗರದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಲಿದ್ದಾರೆ. ಬೆಂಗಳೂರು ಇಂದಿರಾನಗರದ 100 ಫೀಟ್ ರಸ್ತೆಯಲ್ಲಿ ತಡರಾತ್ರಿ ಮದ್ಯಪಾನ ಮಾಡಿ ಚಾಲನೆ ಮಾಡಿದ ಕಾರು ಚಾಲಕನಿಂದ ಭೀಕರ ಅಪಘಾತ ಸಂಭವಿಸಿ ಆತಂಕ ಸೃಷ್ಟಿಯಾಯಿತು. ರಾತ್ರಿ ಸುಮಾರು 11:35ರ ವೇಳೆಗೆ ಕಾರೊಂದು ಡಿವೈಡರ್ ದಾಟಿ ರೆಸ್ಟೋರೆಂಟ್ ಗೋಡೆಗೆ ಡಿಕ್ಕಿ ಹೊಡೆದಿದ್ದು, ಊಟ ಮುಗಿಸಿ ಬಂದ ಪಾದಚಾರಿಗಳ ಗುಂಪು ತಪ್ಪಿಸಿಕೊಂಡಿದೆ. ಈ ಅಪಘಾತದಲ್ಲಿ 25 ವರ್ಷದ ಬೈಕ್ ಸವಾರ ಜಾಬಿರ್ ಅಹ್ಮದ್ ಗಾಯಗೊಂಡಿದ್ದಾರೆ. ಸಿಸಿಟಿವಿ ದೃಶ್ಯಾವಳಿ ವೈರಲ್ ಆಗಿದ್ದು, ವೇಗವಾಗಿ ಬಂದ ಸ್ಕೋಡಾ ಸ್ಲಾವಿಯಾ ಕಾರು ನಿಯಂತ್ರಣ ತಪ್ಪಿ ವಿರುದ್ಧ ದಿಕ್ಕಿಗೆ ಹೋಗಿ ಅಪಘಾತಕ್ಕೆ ಕಾರಣವಾಗಿದೆ. ಕಾರು ಚಾಲಕ 42 ವರ್ಷದ ಡೆರಿಕ್ ಟೋನಿ ಅವರನ್ನು ಜೀವನ ಭೀಮಾ ನಗರ ಟ್ರಾಫಿಕ್ ಪೊಲೀಸರು ಬಂಧಿಸಿದ್ದಾರೆ. ಗಾಯಾಳುವನ್ನು ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ.
<laughs> नहीं चाहिए sir.
Okay, thank you sir.
नहीं, वो बाहर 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 निकले तक।
थोड़ा रुकिए सर, देखते हैं ड्राइवर कब निकलता है। अंदर ही है, ये खोल रहा है, देखिए ड्राइवर जिंदा है सर, ड्राइवर का कुछ नहीं हुआ। नहीं नहीं नहीं, वो उधर से आने से पहले और एक एक्सीडेंट करके आया था बोल रहा।
हाँ, एक इन्होंने एक मारा है। वो स्पॉट हुआ है।
वो उसका एयर बैग था, ओपन हो गया, वो देखो व्हाइट कलर का,
ಮತ್ತೊಮ್ಮೆ ಮುಖ್ಯಾಂಶಗಳು. ಕರ್ನಾಟಕ ಅಕ್ರಮ ವಲಸಿಗರಿಗೆ ಫ್ರೀ ಝೋನ್ ಆಗಿದೆ, ಕಾನೂನು ಸುವ್ಯವಸ್ಥೆ ಹಾಳು, ರಾಜ್ಯ ಸರ್ಕಾರದ ವಿರುದ್ಧ ಸಂಸದ ಯದುವೀರ್ ಗಂಭೀರ ಆರೋಪ.
इसके लिए कुछ नहीं हुआ।
ಕೇಂದ್ರ ಸಚಿವ HD Kumaraswamy ಅವರು ರಾಜ್ಯ ಸರ್ಕಾರದ ವಿರುದ್ಧ ಟೀಕೆ ನಡೆಸಿದ್ದಾರೆ. ಪಂಚಾಯಿತಿ ಚುನಾವಣೆ ನಡೆಸುವ ಯೋಗ್ಯತೆ ಇಲ್ಲ, ಸಿದ್ದರಾಮಯ್ಯ ಗುತ್ತಿಗೆ ಅವಧಿ ಸಿಎಂ HDK ಲೇವಡಿ. ನಟ ಯಶ್ ತಾಯಿ ಪುಷ್ಪ ಅವರ ಹಾಸನ ನಿವೇಶನ ವಿವಾದ. ಹಾಸನಕ್ಕೆ ದೌಡು, ತಾವು ಇಲ್ಲದ ವೇಳೆ ಕಾಂಪೌಂಡ್ ತೆರವು, ಠಾಣೆಯಲ್ಲಿ ಅಸಮಾಧಾನ ತೋರಿ ಪುಷ್ಪ ಆಕ್ರೋಶ.
ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಧನ್ಯವಾದಗಳು. ಈ ದಿನ ಎಲ್ಲರಿಗೂ ಶುಭವಾಗಲಿ.